ಮೇಷರಾಶಿಯವರಿಗೆ ಗುರು ಗ್ರಹ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು, ತೃತೀಯ ಭಾವದಲ್ಲಿ ಸಂಚಾರ ಮಾಡೋದ್ರಿಂದ ಅಷ್ಟೊಂದು ಶುಭವಲ್ಲ. ಆದರೆ ಅವನು ನೋಡ್ತಕ್ಕಂಥದ್ದು ಏನಂದರೆ ಸಪ್ತಮ ಭಾವ, ಮಿಥುನ ರಾಶಿಯಿಂದ ಏಳನೇ ಮನೆ ಅಂದಾಗ ಧನುರಾಶಿಯನ್ನು ನೋಡ್ತಾನೆ. ಹಾಗೆ ಒಂಬತ್ತನೇ ಮನೆ ಅಂದರೆ ಕುಂಭರಾಶಿ ನೋಡ್ತಾನೆ, ಐದನೇ ಮನೆ ಅಂದರೆ ಅದು ತುಲಾರಾಶಿಯಲ್ಲಿ ನೋಡ್ತಾನೆ. ಸೊ ನೋಡ್ತಾ ಇರೋದ್ರಿಂದ ಅವರಿಗೆ ಹೊಸ ವ್ಯಾಪಾರ ಮಾಡಬೇಕು ಅಂತ ಹೋಗ್ತಾರೆ, ಅಲ್ಲೂ ನಷ್ಟ ಆಗುವಂಥದ್ದು. ಪಿತೃವಿನಿಂದ ಅಂದರೆ ತಂದೆ ಮುಖಾಂತರದಲ್ಲಿ ತಂದೆಯಿಂದ ಬರುವಂತಹ ಲಾಭ ಅಥವಾ ತಂದೆ ಏನೋ ನಮಗೆ ಸಪೋರ್ಟ್ ಮಾಡ್ತಾನೆ, ಸಹಾಯ ಮಾಡ್ತಾನೆ ಅನ್ನುವಂಥದ್ದು ನೋಡಿದಾಗ ತಂದೆ ಕುಟುಂಬ ತಂದೆಯವರಿಂದ ಜಗಳ ಮನಸ್ತಾಪಗಳನ್ನು ಬರ್ತಕ್ಕಂಥದ್ದು, ಪ್ರಾಪರ್ಟಿ ವ್ಯಾಜ್ಯಗಳನ್ನು ಆಗ್ತಕ್ಕಂಥದ್ದು, ಮಾಡೋ ವೃತ್ತಿಯಲ್ಲಿ ಯಾವುದೋ ಒಂದು ವ್ಯವಹಾರಗಳು ನನಗೆ ಆಗ್ತಾ ಇಲ್ಲ ಅನ್ನುವಂತಹದ್ದು ತುಂಬಾ ಮಾನಸಿಕವಾದ ವಿಚಾರಗಳನ್ನು ಮೇಷರಾಶಿಯವರು ತುಂಬ ಗಮನದಲ್ಲಿಟ್ಕೊಳ್ತಕ್ಕಂಥದ್ದು. ಹಾಗಾಗಿ ನಾಲ್ಕು ಗ್ರಹಗಳು ಅಂದರೆ ಈ ಮೇಷರಾಶಿ ಮೂರನೇ ಮನೆಯಲ್ಲಿ ಗುರು ಇದ್ದಾನೆ ಅಂದಾಗ ಅದರಿಂದ ಮೇಷದಿಂದ ಒಂಬತ್ತನೇ ಮನೆಯಲ್ಲಿ ನಾಲ್ಕು ಗ್ರಹ ಸಂಚಾರ ಮಾಡ್ತಾ ಇದೆ. ರವಿ ಕುಜ ಜೊತೆಯಲ್ಲಿ ಶುಕ್ರ ಬುಧ ಸಂಚಾರ ಮಾಡ್ತಾ ಇದ್ದರಿಂದ ಇನ್ಸಿಡೆಂಟ್ಗಳು, ಆಕ್ಸಿಡೆಂಟ್ಸ್ಗಳು, ದಿಢೀರಂತ ಆಗುವಂಥ ತೊಂದರೆಗಳು, ಕೈ ಮುರಿದೋಯ್ತು, ಕಾಲು ಮುರಿದೋಯ್ತು, ನಾನು ಸುಮ್ಮನೆ ಕರೆಕ್ಟಾಗಿ ಹೋಗ್ತಾ ಇದ್ದೆ, ಇನ್ಯಾರೋ ಬಂದು ನನಗೆ ಹೊಡೆದು ಬಿಟ್ರು ಅನ್ನುವಂಥ ವಿಚಾರಗಳು ಸಹ ನಾವು ಕಾಣ್ಬೋದು. ಹಾಗಾಗಿ ಮೇಷರಾಶಿಯವರು ವಾಹನದಲ್ಲಿ ಎಚ್ಚರಿಕೆ ಇರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಎಚ್ಚರಿಕೆ ಇರ್ತಕ್ಕಂಥದ್ದು, ಹೊಸ ವ್ಯಾಪಾರಕ್ಕೆ ಹೂಡಿಕೆಯನ್ನು ಮಾಡೋ ಸಂದರ್ಭದಲ್ಲಿ ಅಥವಾ ಏನೋ ಬಂಡವಾಳ ಹಾಕಿ ನಾನು ಹೊಸದಾಗಿ ಮಾಡಬೇಕು ಅಂತ ಯೋಚನೆ ಮಾಡೋದ್ರಲ್ಲೂ ಸಹ ಗಮನ ಕೊಡಬೇಕು.